ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಈ ರಾಶಿಯವರು ಅಪ್ಪಿ ತಪ್ಪಿ ಕೂಡ ಕಪ್ಪು ದಾರವನ್ನು ಧರಿಸಬೇಡಿ. ಮತ್ತೆ ಕಪ್ಪು ದಾರವನ್ನು ಯಾರು ಧರಿಸಬಹುದು? ಯಾವ ರಾಶಿಯ ಜನರು ಕಪ್ಪು ದಾರ ಧರಿಸಬಾರದು? ನಾವೇನಾದರೂ ಕಪ್ಪು ದಾರವನ್ನು ಧರಿಸಬೇಕಾದರೆ ಕಪ್ಪು ದಾರ ಧರಿಸಲು ನಾವು ಪಾಲಿಸಬೇಕಾದ ನಿಯಮಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಇತ್ತೀಚೆಗೆ ಹೆಚ್ಚಿನ ಜನರು ಕಪ್ಪು ದಾರ ಕಟ್ಟಲು ಪ್ರಾರಂಭಿಸಿದ್ದಾರೆ. ಆದರೆ ಕಪ್ಪು ದಾರವನ್ನು ಧರಿಸುವುದು ಪ್ರತಿಯೊಬ್ಬ ವ್ಯಕ್ತಿಗೆ ಶುಭವಲ್ಲ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಈ ಕಪ್ಪು ದಾರ ಕಟ್ಟುವುದು ಯಾವ ರಾಶಿಗೆ ಶುಭ, ಇದು ಯಾರಿಗೆ ಅಶುಭ? ಜನರು ಕೈ ಮತ್ತು ಕಾಲುಗಳಿಗೆ ಕಪ್ಪು ದಾರ ಕಟ್ಟುವುದನ್ನು ನೀವು ಆಗಾಗ್ಗೆ ನೋಡಿರಬಹುದು. ನಂಬಿಕೆಗಳ ಪ್ರಕಾರ ಕಪ್ಪು ದಾರ ಧರಿಸುವುದು ದುಷ್ಟ ಕಣ್ಣು ಮತ್ತು ದುಷ್ಟ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಆದರೆ ಕಪ್ಪು ದಾರ ಧರಿಸುವುದು ಪ್ರತಿಯೊಬ್ಬ ವ್ಯಕ್ತಿಗೆ ಶುಭವಲ್ಲ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಅನೇಕ ಬಾರಿ ತಿಳಿಯದೆ ಕಪ್ಪು ದಾರ ಧರಿಸುವುದು ಕೆಟ್ಟ ಪರಿಣಾಮಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಕಪ್ಪು ದಾರವನ್ನು ಧರಿಸುವ ಮೊದಲು ಅದರ ಬಗ್ಗೆ ಮೊದಲು ಚೆನ್ನಾಗಿ ತಿಳಿದುಕೊಳ್ಳುವುದು ನಮಗೆ ತುಂಬ ಒಳಿತು. ಇಂದಿನ ಆಧುನಿಕ ಕಾಲದಲ್ಲಿ ಜನರು ತಮ್ಮ ಕೈ ಅಥವಾ ಕಾಲುಗಳಿಗೆ ಕಪ್ಪು ದಾರವನ್ನು ಫ್ಯಾಷನ್ ಆಗಿ ಕಟ್ಟುತ್ತಾರೆ. ಆದರೆ ಯೋಚಿಸದೆ ಕಪ್ಪು ದಾರ ಧರಿಸಿದರೆ ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಎಚ್ಚರ ವಹಿಸಿ. ಆದ್ದರಿಂದ ಯಾವ ರಾಶಿಯ ಜನರು ಕಪ್ಪು ದಾರವನ್ನು ಧರಿಸಬಹುದು ಮತ್ತು ಯಾವ ರಾಶಿಯವರು ಧರಿಸಬಾರದು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಯಾವ ರಾಶಿಯ ಜನರು ಕಪ್ಪು ದಾರವನ್ನು ಧರಿಸಬಾರದು? ವೃಶ್ಚಿಕ ರಾಶಿ ಮತ್ತು ಮೇಷರಾಶಿಯವರು ಕಪ್ಪು ದಾರವನ್ನು ಧರಿಸಬಾರದು ಎಂದು ವೈದಿಕ ಜ್ಯೋತಿಷ್ಯ ಹೇಳುತ್ತದೆ. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ ಮತ್ತು ಮಂಗಳ ಗ್ರಹವು ಕೆಂಪು ಬಣ್ಣವನ್ನು ಪ್ರತಿನಿಧಿಸುತ್ತದೆ. ಹಾಗೆ ಮಂಗಳ ಗ್ರಹವು ಕಪ್ಪು ಬಣ್ಣವನ್ನು ಇಷ್ಟಪಡುವುದಿಲ್ಲ ಎಂದು ಹೇಳಲಾಗುತ್ತೆ. ಆದ್ದರಿಂದ ವೃಶ್ಚಿಕ ರಾಶಿಯ ಜನರು ಕಪ್ಪು ಬಣ್ಣದ ದಾರವನ್ನು ಕಟ್ಟಬಾರದು. ಮೇಷರಾಶಿಯ ಅಧಿಪತಿಯೂ ಕೂಡ ಮಂಗಳ. ಈ ಕಾರಣಕ್ಕಾಗಿ ಅದು ಮೇಷರಾಶಿಯ ಜನರಿಗೂ ಅನ್ವಯಿಸುತ್ತದೆ. ಅಂದರೆ ಮೇಷರಾಶಿಯ ಜನರು ಕೂಡ ಕಪ್ಪು ದಾರವನ್ನು ಕಟ್ಟಬಾರದು. ಈ ರಾಶಿಯವರು ಯಾವುದನ್ನು ಯೋಚಿಸದೆ ಕಪ್ಪು ದಾರವನ್ನು ಧರಿಸಿದರೆ ಇವರು ಭವಿಷ್ಯದಲ್ಲಿ ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು. ಎಚ್ಚರ ವಹಿಸಿ. ವೃಶ್ಚಿಕ ಮತ್ತು ಮೇಷರಾಶಿಯವರನ್ನು ಬಿಟ್ಟು ಕಪ್ಪು ದಾರವನ್ನು ಯಾರು ಧರಿಸಬಹುದು ಎಂಬುದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಜ್ಯೋತಿಷ್ಯದ ಪ್ರಕಾರ ಶನಿಯ ಸ್ಥಾನವು ಪ್ರಬಲವಾಗಿರುವ ಅಥವಾ ಯಾವ ರಾಶಿಯ ಅಧಿಪತಿ ಶನಿಯಾಗಿರುತ್ತಾನೋ ಅಂತಹ ಎಲ್ಲ ರಾಶಿ ಚಕ್ರ ಚಿಹ್ನೆಯುಳ್ಳವರು ಕಪ್ಪು ದಾರವನ್ನು ಧರಿಸಬಹುದು. ಆದರೆ ಕಪ್ಪು ದಾರವನ್ನು ಧರಿಸಲು ಕೆಲವು ನಿಯಮಗಳಿವೆ. ಈ ನಿಯಮಗಳನ್ನು ಅನುಸರಿಸಿ ನೀವು ಕಪ್ಪು ದಾರವನ್ನು ಧರಿಸಿದರೆ ಅದು ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ಇಲ್ಲದಿದ್ದರೆ ಕಷ್ಟ, ಆಪತ್ತು, ತೊಂದರೆ ನಿಮ್ಮ ಜೀವನದಲ್ಲಿ ಹೆಚ್ಚಾಗಬಹುದು. ಕಪ್ಪು ದಾರವನ್ನು ಧರಿಸುವ ಮುನ್ನ ನಾವು ಏನೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಕಪ್ಪು ಬಣ್ಣವು ಶನಿ ದೇವರನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಶನಿವಾರ ಕಪ್ಪು ದಾರವನ್ನು ಧರಿಸಲು ಅತ್ಯಂತ ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ. ಜೊತೆಗೆ ನೀವು ಕಪ್ಪು ದಾರವನ್ನು ಕಟ್ಟುವ ಕೈಗೆ ಮೊದಲೇ ಬೇರೆ ಯಾವುದೇ ಬಣ್ಣದ ದಾರವನ್ನು ಕಟ್ಟಲಾಗಿಲ್ಲ ಎಂಬುದನ್ನು ನೆನಪಿನಲ್ಲಿಡುವುದು ಬಹಳ ಮುಖ್ಯ. ಅಂದರೆ ನಾವು ಕಪ್ಪು ದಾರವನ್ನು ಕಟ್ಟುವ ಕೈಗೆ ಬೇರೆ ಯಾವುದೇ ಬಣ್ಣದ ದಾರಗಳನ್ನು ಮುಂದೆ ಕಟ್ಟಬಾರದು, ಹಿಂದೆ ಕಟ್ಟಿರಬಾರದು. ನಿಮ್ಮ ಕೈಗೆ ಕಪ್ಪು ದಾರವನ್ನು ಕಟ್ಟುವುದರ ಹೊರತಾಗಿ ನೀವು ಆ ದಾರವನ್ನು ನಿಂಬೆಯೊಂದಿಗೆ ಮನೆಯ ಮುಖ್ಯ ಬಾಗಿಲಿಗೆ ಸಹ ನೇತು ಹಾಕಬಹುದು. ಇಲ್ಲಿ ಹೇಳಿದ ನಿಯಮಗಳನ್ನು ಅನುಸರಿಸಿಕೊಂಡು ಮೇಲೆ ಹೇಳಿದ ರಾಶಿಯವರು ಮಾತ್ರ ಕಪ್ಪು ದಾರವನ್ನು ಧರಿಸಿ. ಬೇರೆ ರಾಶಿಯವರು ಈ ಕಪ್ಪು ದಾರ ಧರಿಸಿದರೆ ಅಪಾಯ ಉಂಟಾಗಬಹುದು. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.